ಹಲೋ, ನಮಸ್ತೆ ಎಲ್ಲರಿಗೂ.
ಇಲ್ಲಿ ಬ-
Be Happy GOLD ಚಾನಲ್ಗೆ ಸ್ವಾಗತ ಸುಸ್ವಾಗತ.
ನಾನಿವತ್ತು ರೇಖಿ ವಿದ್ಯೆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಯೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ರೇಖಿ ಮಾಸ್ಟರ್ ಹಾಗೂ ಯೋಗ ಶಿಕ್ಷಕರು ಮತ್ತು ಆಲ್ಟರ್ನೇಟಿವ್ ಥೆರಪಿಸ್ಟ್ ಆದಂತಹ ರಾಹುಲ್ ಚಂದ್ರ ಪ್ರಕಾಶ್ ಅವರ ಹತ್ರ ತಿಳಿಯೋಣ ಬನ್ನಿ.
ಸರ್ ನಮಸ್ತೆ.
ಹಾ ನಮಸ್ತೆ.
ರಾಹುಲ್ ಚಂದ್ರ ಪ್ರಕಾಶ್ ಅಂತ ಇವರ ಹೆಸರು. ಇವರು ಬಂದು ರೇಖಿ ಮಾಸ್ಟರ್ ಮತ್ತೆ ಆಧ್ಯಾತ್ಮಿಕ ಚಿಂತಕರು ಮತ್ತೆ ಯೋಗ ಮಾಸ್ಟರ್, ಯೋಗ ಶಿಕ್ಷಣವನ್ನು ಕೊಡ್ತಾರೆ. ಇದು ಬಂದು ಯಾವುದೇ ರೀತಿಯಾದಂತ ಪ್ರಮೋಷನ್ ವಿಡಿಯೋ ಆಗಿಲ್ಲ, ಜಸ್ಟ್ ಇದು ಇನ್ಫಾರ್ಮೇಶನ್ ವಿಡಿಯೋ ಆಗಿರುತ್ತೆ. ಈಗ ರೇಖಿ ಬಗ್ಗೆ ತಿಳ್ಕೊಳ್ಳೋಣ. ಸರ್, ಇವಾಗ ರೇಖಿ ನೀವು ಕಲಿಯೋದಕ್ಕೆ ಯಾವ ರೀತಿ ನಿಮ್ಗೆ ಪ್ರೋತ್ಸಾಹ ಸಿಕ್ತು ಅಂತ ಸರ್?
ಯಾವ ರೀತಿ ಅಂದ್ರೆ, ಎಷ್ಟೋ ಈ ಮೆಡಿಸಿನ್ಸ್ ಇಂದ ನಮ್ಗೆ ವಾಸಿ ಮಾಡ್ಕೊಳಕ್ ಆಗಲ್ಲ.
ಹಾ ಹ್ಮ್ ಹ್ಮ್
ಡಾಕ್ಟರ್ ಚೇಂಜ್ ಮಾಡ್ತಾ ಇದ್ರು ಕೆಲವು ಕಾಯಿಲೆಗಳು ವಾಸಿ ಮಾಡಕ್ ಆಗಲ್ಲ.
ಹ್ಮ್ ಹ್ಮ್
ಅದಕ್ಕೋಸ್ಕರಾಗಿ ನಾನು ಬೇರೆ ಯಾವ್ದಾದ್ರು ಆಲ್ಟರ್ನೇಟಿವ್ ಯಾವ್ದಾದ್ರು ಇದ್ರೆ ಅಂತ ಹುಡುಕ್ತಾ ಇದ್ದೆ.
ಹ್ಮ್
ಆಗ ಯಾರೋ ಒಬ್ರು ಗುರುಗಳು ಹೇಳಿದ್ರು, ರೇಖಿ ಥೆರಪಿ ಕಲ್ತ್ಕೊಂಡ್ರೆ ನಿಮ್ದು ಮೆಡಿಸಿನ್ ಇಲ್ದಿರನೆ, ಯಾವುದೇ ರೀತಿ ಔಷಧಿ ಔಷಧಿ ಇಲ್ದಿರನೆ ನೀವು ವಾಸಿ ಮಾಡ್ಕೊಬೋದು ಅಂತ.
ಹ್ಮ್ ಹಾ
ಅದಕ್ಕೆ ನಾನು ಎರಡ್ ಸಾವಿರದ ಎಂಟರಲ್ಲಿ ನಾನು ಕಲ್ತಿದ್ದು.
ಹಾ ನಿಮ್ ಗುರುಗಳು ಸರ್?
ಆಗಲೇ ನಮ್ಮ ಗುರುಗಳು ಬಂದು ಸತ್ಯನಾರಾಯಣ ಗುರುಗಳು.
ಆ ಸರ್, ಇವಾಗ ರೇಖಿ ಅಂದ್ರೆ ಕೆಲವ್ರಿಗೆ ಗೊತ್ತಿರಲ್ಲ, ರೇಖಿ ಅಂದ್ರೆ ಏನು ಅಂತ ಕ್ವಶನ್ ಕೇಳ್ತಾರೆ. ಹಂಗಂದ್ರೆ ಏನು ಸರ್? ಆಕ್ಚುಲಿ ನನ್ಗೂ ಗೊತ್ತಿಲ್ಲ, ರೇಖಿ ಅಂದ್ರೆ ಏನು ಸರ್?
ರೇಖಿ ಅಂದ್ರೆ ಅದು ಅಂದ್ರೆ ಒಂದು ವಿಶ್ವಶಕ್ತಿ ಅಂತ.
ಹಾ ಹಾ
ಆ ವಿಶ್ವಶಕ್ತಿನ ನಾವು ಅದನ್ನ ಪಡ್ಕೊಂಡು ನಮ್ಮ ಹಸ್ತಗಳ ಮುಖಾಂತರ ಅದನ್ನ ನಾವು ಚಿಕಿತ್ಸೆ ಮಾಡ್ಕೊಳ್ಳೋದು.
ಹ್ಮ್ ಹಾ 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 ಈಗ ರೇಖಿ ಅಂದ್ರೆ ಏನು ಅಂತ ನೀವು ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ಬೇಕು ಸರ್ ನಮ್ಮ ವೀಕ್ಷಕರಿಗೆ.
ಸರಿ. ಇಲ್ಲಿ ರೇಖಿಯಿಂದ ಯಾವುದೇ ರೀತಿ ದುಡ್ಡು ಮಾಡ್ಬೇಕಂತ ಬಂದಿಲ್ಲ.
ಹಾ ಹಾ
ರೇಖಿನ ನಾಲ್ಕು ಜನಕ್ಕೆ, ನೂರಾರು ಜನಕ್ಕೆ, ಲಕ್ಷಾಂತರ ಜನಕ್ಕೆ ಕಲಿಸ್ಬೇಕು ಅಂತ ನಾವು ಕಲ್ತ್ಕೊಂಡಿದ್ದೀವಿ.
ಓಕೆ.
ಅದು ಯಾರೇ ಬಂದ್ರು ನಾವು ಅವರು ಅನುಕೂಲ ನೋಡ್ಕೊಂಡು ಕಡಿಮೆ ಇದ್ರಲ್ಲೇ ನಾವು ಹೇಳ್ಕೊಡಕ್ ರೆಡಿ ಇದೀವಿ.
ಹ್ಮ್ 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 ಅಂದ್ರೆ ರೇಖಿ ಅಂದ್ರೆ ಏನು ಸರ್ ಪ್ರಾಪರ್ ಆಗಿ?
ರೇಖಿ ಅಂದ್ರೆ ಸ್ಪರ್ಶ ಚಿಕಿತ್ಸೆ ಅಂತ.
ಹಾ ಓಕೆ.
ಅದು ನಮ್ಮ ಹಸ್ತಗಳ ಮುಖಾಂತರ, ಸ್ಪರ್ಶದ ಮುಖಾಂತರ ಅದು ನಮ್ಮ ದೇಹದಲ್ಲಿ ಇರ್ತಕ್ಕಂತ ಎಲ್ಲ ಕಾಯಿಲೆಗಳನ್ನ ವಾಸಿ ಮಾಡ್ಕೊಳೋದು,
ಹ್ಮ್ ಹ್ಮ್ ಹಾ ಹಾ ಹ್ಮ್ ಓಕೆ ಓಕೆ. ನೀವು ಯಾವುದೇ ಸಮಸ್ಯೆ ಇದ್ರು, ನಮ್ಮ ಬಾಡಿಯಲ್ಲಿ ಯಾವುದೇ ಸಮಸ್ಯೆ ಇದ್ರೂ ಪರಿಹಾರ ಆಗುತ್ತೆ.
ಪರಿಹಾರ ಆಗತ್ತೆ.
ಹಾ ಹಾ
ಅದನ್ನ ನಮ್ಮ ಹಸ್ತಗಳ ಮುಖಾಂತರನೇ ನಾವು ಮಾಡ್ಕೊಬೋದು.
ಹ್ಮ್ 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 ಅಂದ್ರೆ ಯಾವ ಕಾಯಿಲೆ ಇದ್ರೆ ಪರಿಹಾರ ಆಗುತ್ತೆ ಸರ್? ಪ್ರಾಪರ್ ಆಗಿ ಇದೆ ಇಂಥದ್ದೇ ಅಂತ ಏನಿಲ್ಲ, ಎಲ್ಲಾ ಕಾಯಿಲೆಗಳಿಗೂ.
ಎಲ್ಲ ತರ ಕಾಯಿಲೆಗಳನ್ನು ವಾಸಿ ಮಾಡ್ಕೊಬೋದು.
ಹಾ ಹಾ
ಎಂತ ದೊಡ್ಡ ಕಾಯಿಲೆ, ಸಣ್ಣ ಪುಟ್ಟ ಕಾಯಿಲೆಗಳಿಂದ ಹಿಡಿದು ದೊಡ್ಡ ದೊಡ್ಡ ಕಾಯಿಲೆಗಳನ್ನು ನಾವು ವಾಸಿ ಮಾಡ್ಕೊಬೋದು.
ಕ್ಯಾನ್ಸರ್ ಮತ್ತೆ ಆ ಈಗಿನ ಇದ್ರಲ್ಲಿ ಆ ಸಂತಾನ ಫಲ ಜಾಸ್ತಿ ಅಷ್ಟೊಂದು ಇದಾಗಲ್ಲ, ಅದಕ್ಕೂ ಇದ್ರಲ್ಲಿ ಸರ್ ಇವಾಗ ರೇಖಿ ಹೇಗ್ ಕೆಲಸ ಮಾಡುತ್ತೆ ಸರ್ ಫಸ್ಟ್?
ಕ್ಯಾನ್ಸರ್ ಇರೋಂಥದನ್ನ ಹಾ ಅದಕ್ಕೂ ಪರಿಹಾರ ಇದೆ. ರೇಖಿ ಇದು ಬೇರೆ ಏನೂ ಇಲ್ಲ, ನಮ್ಮ ದೇಶದಲ್ಲೇ, ನಮ್ಮ ಭಾರತದ ದೇಶದಲ್ಲೇ ಸುಮಾರು ಐದ್ ಸಾವಿರ ಹತ್ತು ಸಾವಿರ ವರ್ಷ ಹಳೆ ಇದರಲ್ಲಿ ನಮ್ಮ ಋಷಿ ಮುನಿಗಳು ಅದನ್ನ ಮಾಡ್ತಾ ಇದ್ರು.
ಹಾ ಹಾ ಹ್ಮ್ ಹಾ ಹಾ
ಆ ಸುಮ್ನೆ ಸ್ಪರ್ಶದ ಮುಖಾಂತರನೇ ಎಷ್ಟೋ ಕಾಯಿಲೆಗಳನ್ನ ವಾಸಿ ಮಾಡ್ತಾ ಇದ್ರು.
ಹ್ಮ್ ಹ್ಮ್
ಅದು ತದನಂತರ ಅದು ನಮ್ಮ ಜೀಸಸ್ ಕೂಡ ನಮ್ಮ ದೇಶಕ್ಕೆ ಬಂದು ಅದನ್ನ ಕಲ್ತ್ಕೊಂಡು ಹೋದ್ರು ಅಂತ ಒಂದು ಇದು ಕೂಡ ಪ್ರತೀತಿ ಇದೆ.
ಹಾ ಹಾ
ಆದ್ರೆ ಇದು ಇತ್ತೀಚೆಗೆ ಅದು ಹೆಸರು ಮಾಡೋದಕ್ಕೆ, ರೇಖಿ ಅಂತ ಹೆಸರು ಮಾಡೋದಕ್ಕೆ ಜಪಾನ್ ಅಲ್ಲಿ ಮಿಕಾಲ್ ಹುಸೈ ಅಂತ ಅವರು ಅವರು ಇದ್ರ ಬಗ್ಗೆ ಅವರು ಗಾಢವಾಗಿ ಅವರು ಅಧ್ಯಯನ ಮಾಡಿ ನಮ್ಮ ದೇಶಕ್ಕೆ ಹಲವಾರು ದೇಶಗಳಿಗೆಲ್ಲ ಸುತ್ತಾಡ್ಕೊಂಡು ನಮ್ಮ ದೇಶಕ್ಕೂ ಬಂದು ಟಿಬೆಟ್ಗೂ ಹೋಗಿ ಅದನ್ನ ಅವರು ಕಲ್ತ್ಕೊಂಡು ಅದಕ್ಕೆ ರೇಖಿ ಅಂತ ಹೆಸರು ಕೊಟ್ಟು ಅದನ್ನ ನಂತರ ವಿಶ್ವಕ್ಕೆ ಅದನ್ನ ಪರಿಚಯಿಸಿದ್ದಾರೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಆದ್ರೆ ನಮ್ಮ ದೇಶದಲ್ಲಿ ಅದು ಐದ್ ಸಾವಿರದಿಂದ ಹತ್ತು ಸಾವಿರ ವರ್ಷಗಳ ಹಿಂದಿಂದನೇ ಅದನ್ನ ಎಲೆಮರೆಕಾಯಿಯಲ್ಲಿ ಈಗಲೂ ಅದನ್ನ ಬೇರೆ ರೀತಿ ತುಂಬಾ ಜನ ಅದನ್ನ ಪವಾಡ ಪುರುಷರು ಅಂತಾರೆ, ಹಸ್ತ ಮುಟ್ಟಿದ್ರೆ ಎಷ್ಟೋ ಕಾಯಿಲೆಗಳು ವಾಸಿ ಆಗ್ತದೆ ಅಂತಾರೆ.
ಓ
ಈಗಲೂ ಕೆಲವು ತುಂಬಾ ಜನ ಎಲ್ಲೋ ಎಲೆಮರೆಕಾಯಿಯಾಗಿ ಇದಾರೆ.
ಹಾ ಹಾ
ಆದ್ರೆ ಇದು ಈಗ ರೇಖಿ ಅಂತ ಹೆಸರು ಇದು ಫಾರಿನ್ ಇಂದ ಬಂದಿರೋದ್ರಿಂದ, ಜಪಾನ್ ಇಂದ ಬಂದಿರೋದ್ರಿಂದ ಅದನ್ನ ಜನ ಈಗ ಕಲಿತಾ ಇದಾರೆ.
ಹ್ಮ್
ಆದ್ರೂನು ನಾನು ಜನಗಳಿಗೆ ಹೇಳೋದು ಏನಂದ್ರೆ, ಒಂದ್ಸರಿ ನಾವು ಪರೀಕ್ಷೆ ಮಾಡಿ ನೋಡ್ಬೇಕು, ಆಗ್ಲೇ ಅದು ನಿಜಾನ ಸುಳ್ಳ ಅಂತ ಗೊತ್ತಾಗುತ್ತೆ.
ಹ್ಮ್ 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 ಹೌದೌದು.
ಅದಕ್ಕೋಸ್ಕರಾಗಿ ಒಂದ್ಸರಿ ಪರೀಕ್ಷೆ ಮಾಡಿ ನೋಡ್ಬೇಕಂದ್ರೆ ಖಂಡಿತ ಬನ್ನಿ, ಕಲ್ತ್ಕೊಳ್ಳಿ.
ಹ್ಮ್ ಹ್ಮ್
ಅದನ್ನ ನೀವು ನಿಮ್ದು ಯಾವುದೇ ರೀತಿ ಕಾಯಿಲೆಗಳಿದ್ರು ಅದು ಖಂಡಿತ ನೀವು ವಾಸಿ ಮಾಡ್ಕೋಬಹುದು. ಅದು ಅದು ನಮ್ ಕೈಯಲ್ಲಿದೆ, ನಿಮ್ ಕೈಯಲ್ಲಿದೆ.
ಹೋ ಹೋ ಅಂದ್ರೆ ಇವಾಗ ರೇಖಿ ಕಲ್ತ್ರೆ ನಾವು ಯಾವ ಗುರಿಯನ್ನ ಸ್- ನಾವು ತಲುಪೋದು ಅಂತ?
ಯಾವ ಗುರಿ ಆದ್ರೂ ಫಾರ್ ಎಕ್ಸಾಂಪಲ್ ನಾನು ಒಬ್ನೇ ಅಲ್ಲ, ನನ್ ಮಕ್ಳು ಇದಾರೆ, ನಮ್ಮ ಹಲವಾರು ಸ್ನೇಹಿತರು ಇಲ್ಲ, ಎಷ್ಟೋ ಜನ ಬಿಸ್ನೆಸ್ ಅಲ್ಲಿ ಹಾಳಾಗಿ ಎಷ್ಟೋ ಜನ ಸಾಯಕ್ ಹೋಗಿದ್ದಾರೆ.
ಹಾ ಹಾ
ಅದ ಅಂತವ್ರಿಗೆಲ್ಲ ನಾನು ರೇಖಿ ದೀಕ್ಷೆ ಕೊಟ್ಬಿಟ್ಟು ಅವರೆಲ್ಲ ರೇಖಿ ಮಾಡ್ಕೊಂಡು ಅವರೆಲ್ಲ ಈಗ ತುಂಬಾ ಚೆನ್ನಾಗಿದ್ದಾರೆ.
ಹ್ಮ್ ಹ್ಮ್
ಈಗ ತುಂಬಾ ಚೆನ್ನಾಗಿದೆ.
ಡಿಪ್ರೆಷನ್ಗೆ ಹೋಗಿರೋರುನು
ಡಿಪ್ರೆಷನ್ಗೆ ಹೋಗಿರೋರೆಲ್ಲಾರು ಬದುಕಿದ್ದಾರೆ. ಡಿಪ್ರೆಷನ್ಗೆ ಹೋಗಿರೋರೆಲ್ಲ ಈಗ ನಗ್ನಗ್ತಾ ಫ್ಯಾಮಿಲಿ ಜೊತೆನಲ್ಲಿ ತುಂಬಾ ಚೆನ್ನಾಗಿದ್ದಾರೆ.
ಓಕೆ
ಎಷ್ಟೋ ಕುಟುಂಬದಲ್ಲಿ ಒಡಕಾಗಿರೋದನ್ನು ಈಗ ಅದು ಒಂದ್ ಮಾಡ್ಕೊಂಡು ತುಂಬಾ ಚೆನ್ನಾಗಿರ್ತಾರೆ.
ಹಾ ಹಾ
ಆಮೇಲೆ ಎಷ್ಟೋ ಜನ ಮಕ್ಕಳಿಗೂ ತುಂಬಾ ಯೂಸ್ ಆಗುತ್ತೆ. ಎಷ್ಟೋ ಜನ ಮಕ್ಕಳು ಓದ್ತಾ ಇರಲ್ಲ, ಅವ್ರು ಕೂಡ ರೇಖಿನ ಕಲ್ತ್ಕೊಂಡು ರೇಖಿ ಮಾಡ್ಕೊಂಡು ಹೋದ್ರೆ ಅವರು ಕೂಡ ತುಂಬಾ ಶಾರ್ಪ್ ಆಗ್ತಾರೆ, ತುಂಬಾ ಮೆಮೊರಿ ಪವರ್ ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಅನುಕೂಲ ಆಗುತ್ತೆ ಅದು.
ಹ್ಮ್ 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 ಸರ್ ಇವಾಗ ಆ, ಇವಾಗ ರೇಖಿ ಕೆಲವರು ತಗೊಂಡಿರಲ್ಲ.
ಹ್ಮ್
ಇವಾಗ ರೇಖಿ ಕೆಲವ್ರು ತಗೊಂಡಿರ್ತಾರೆ, ತಗೊಂಡಿರೋರು ಮನೇಲಿ ಇರ್ತಾರೆ. ಆ ಇನ್ನು ಕೆ ಮನೆಯಲ್ಲಿ ಸದಸ್ಯರು ಬೇರೆ ಕಡೆ ಎಲ್ಲೋ ಹೋಗಿರ್ತಾರೆ. ಅವ್ರಿಗೇನೋ ಸಪೋಸ್ ಏನೋ ಆಯ್ತು, ಇಲ್ಲಿ ಮನೇಲಿ ಕುತ್ಕೊಂಡೆ ಹೀಲ್ ಮಾಡಿದ್ರೆ ಅವ್ರಿಗೆ ಪವರ್ ಸಿಗುತ್ತಾ?
ಖಂಡಿತ ಮಾಡ್ಬೋದಮ್ಮ, ಮಾಡ್ಬೋದು. ಅದು ಖಂಡಿತ ಅದಕ್ಕೆ ರೇಖಿನಲ್ಲಿ ಐತೆ ಅದು.
ಹ್ಮ್ ಹ್ಮ್
ಅಂದ್ರೆ ಅದಕ್ಕೆ ದೂರಗಾಮಿ ಚಿಕಿತ್ಸೆ ಅಂತೀವಿ ನಾವು, ಅಂದ್ರೆ ಡಿಸ್ಟೆನ್ಸ್ healing ಅಂತೀವಿ ನಾವು.
ಹಾ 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 ಹಾ
ಇಲ್ಲೇ ಕೂತ್ಕೊಂಡು ಅಮೆರಿಕದಲ್ಲಿ ಇರ್ಲಿ ಅಥವಾ ಜಪಾನ್ ಅಲ್ಲಿ ಇರ್ಲಿ ಅಥವಾ ಬೇರೆ ಯಾವುದೇ ದೇಶದಲ್ಲಿ ಇದ್ರು ಅವ್ರದ್ದು ಒಂದು ಫೋಟೋ ಮತ್ತೆ ಅವ್ರದ್ದು ಅಡ್ರೆಸ್, ಅಂದ್ರೆ ಅವ್ರದ್ದು ವಿಳಾಸ, ಅದನ್ನ ನಾವು ಅದನ್ನ ಕಣ್ಮುಂದೆ ಇದ್ ಮಾಡ್ಕೊಂಡು ಅದನ್ನ ನಾವು ಇದು ಇಲ್ಲಿಂದಾನೇ ಬೇಕಾದ್ರೆ ಅವ್ರನ್ನ ಚಿಕಿತ್ಸೆ ಮಾಡ್ಬೋದಮ್ಮ.
ಹ್ಮ್ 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 ಹಾ ಹಾ ಹ್ಮ್ ಬೇರೆ ಯಾವುದೇ ಗುರಿ ಸಾಧನೆ ಆದ್ರೂ ತಲುಪೋದು ಇದು ಕಲ್ತ್ರೆ.
ಯಾವುದೇ ಗುರಿಗಳು ಸಾಧನೆಗೂ ತಲುಪಬಹುದು.
ಅಂದ್ರೆ ಇದಕ್ಕೇನು reiki ಕಲಿಯೋದಕ್ಕೆ ಏಜ್ ಲಿಮಿಟ್ ಇದೆಯಾ ಸರ್?
ಅಂತ ಏನಿಲ್ಲ, ಹತ್ತು ವರ್ಷ ಆಗಿದ್ರೆ ಅವ್ರಿಗೆ ಒಂದು ten years above ಮಕ್ಕಳಾದ್ರೆ ಅವ್ರಿಗೆ ಒಂದು ಚೆನ್ನಾಗಿರುತ್ತೆ.
ಅಂದ್ರೆ ten years above ಇರು. ಹ್ಮ್ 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 ಹ್ಮ್
ಅದಕ್ಕ ಅದಕ್ಕೆ ಅದಕ್ಕಿಂತ ಚಿಕ್ಕ ಮಕ್ಕಳಾದ್ರೆ ನಾವು ಅವ್ರಿಗೆ ಮಾಡ್ಬೋದು. ತಂದೆ ತಾಯಿಯಲ್ಲಿ ಒಂದು ಕುಟುಂಬದಲ್ಲಿ ಯಾರಾದ್ರೂ ಒಬ್ರು ಕಲ್ತ್ಕೊಂಡ್ರೆ ಇಡೀ ಕುಟುಂಬನ ಕಾಪಾಡ್ಕೊಬೋದು, ಮನೆ ಕಾಪಾಡ್ಕೊಬೋದು, ಏನ್ ಬೇಕಾದ್ರೂ ಅವ್ರ ಮಕ್ಕಳನ್ನ ಹೆಂಡ್ತಿನ ಪ್ರತಿ ಅವರೇ ಮಾಡ್ಬೋದು.
ಹಾ ಹ್ಮ್ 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 ಇವಾಗ ಮಾಮೂಲಿ ಕಾಯಿಲೆ ಅಂದ್ರೆ ನೀವು ಹೀಲ್ ಮಾಡುತ್ತೆ ಅಂದ್ರೆ, ಮಾನಸಿಕ ಕಾಯಿಲೆ ಇದ್ರೂನು ಹೀಲ್ ಮಾಡುತ್ತೆ ಸರ್?
ಖಂಡಿತ ಮಾಡ್ಬೋದು. ಅಂದ್ರೆ ಈ reiki ಜೊತೆಗೆ ನಾವು ಸ್ವಲ್ಪ ಯೋಗ ಪ್ರಾಣಾಯಾಮ ಜೊತೆಗೆ ಮಾಡ್ಕೊಂಡ್ರೆ ಎಂತ ಮಾನಸಿಕ ಕಾಯಿಲೆಗಳನ್ನು ಕೂಡ ನಾವು ವಾಸಿ ಮಾಡ್ಕೊಬೋದು, ಖಂಡಿತ ಮಾಡ್ಬೋದು.
ಹಾ ಹಾ ಹ್ಮ್ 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 ಇವಾಗ ಆ, ಅದೇ ಕಾಯಿಲೆ ಎಲ್ಲ ನೀವು ವಾಸಿ ಆಗುತ್ತೆ ಅಂದ್ರೆ ಹಣಕಾಸಿನ ಸಮಸ್ಯೆ ಇದ್ರೂನು ಪರಿಹಾರ ಮಾಡ್ಬೋದಾ?
ಹಾ, ಖಂಡಿತ ಖಂಡಿತ ಪರಿಹಾರ ಆಗುತ್ತೆ.
ಹಾ ಹಾ ಹಾ
ಅದನ್ನು ಕೂಡ ನಾವು ಮಾಡ್ಕೊಬೋದು. ನಾವು ಅದಕ್ಕೆ ಆದಂತ ಕೆಲವು ತರಬೇತಿಗಳಿದೆ, ಅದನ್ನ ರೇಖಿನಲ್ಲಿ ಕಲ್ತ್ಕೊಂಡ್ರೆ ಖಂಡಿತಗೂ ನಾವು ಯಾವ ಮಟ್ಟಕ್ಕೆ ಬೇಕಾದ್ರೂ ನಾವು ಹೋಗ್ಬೋದು.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಅಂದ್ರೆ ಇದರಲ್ಲಿ ಒಂದೇನಂದ್ರೆ ನಾವು ಪಾಸಿಟಿವ್ ಆಗಿ ಧನಾತ್ಮಕವಾಗಿ ನಾವು ಮಾಡ್ಕೊಂಡು ಹೋದ್ರೆ ಖಂಡಿತ ನಾವು ಏನ್ ಬೇಕಾದ್ರೂ ಮಾಡ್ಬೋದು. ನಾವ್ ಯಾವಾಗ ನಾವು ನೆಗೆಟಿವ್ ಆಗಿ ಥಿಂಕ್ ಮಾಡ್ತೀವೋ, ಕೆಟ್ಟದೇನೋ ಮಾಡಕ್ ಹೋದ್ರೆ ಅವಾಗೇ ಇದು ಫೇಲ್ಯೂರ್ ಆಗೋದು reiki.
ಹ್ಮ್ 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 ಹ್ಮ್
ಅದರಿಂದ ಎಷ್ಟೋ ಜನ ಕಲಿತಾರೆ. ಕಲ್ತವ್ರು ಏನ್ ಮಾಡ್ತಾರೆ, ಕೆಲವರು ಕೆಟ್ಟದಕ್ಕೆ ಯೂಸ್ ಮಾಡ್ತಾರೆ, ಅದನ್ನ ನೆಗೆಟಿವ್ ಯೂಸ್ ಮಾಡ್ಕೊಂಡು ಅದರಿಂದ ಏನಾಗ್ತಾರೆ, ಅವ್ರು ಫೇಲ್ಯೂರ್ ಆಗ್ತಾರೆ, ಅದರಿಂದ ಅವರು ಕಣ್ಮರೆ ಆಗ್ತಾ ಹೋಗ್ತಾರೆ.
ಹಾ ಹ್ಮ್ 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 ಓಕೆ ಓಕೆ
ಆ ರೀತಿ ತುಂಬಾ ಜನ ಎಲ್ಲ ಅದು ಕಣ್ಮರೆ ಆಗಿರೋದು.
ಹ್ಮ್ ಇವಾಗ ಸರ್ reiki ಕಲಿಯೋದಕ್ಕೆ ಆ, ಇವಾಗ ಎಷ್ಟು ವರ್ಷ ಅಂದ್ರೆ ನೀವು ಹತ್ತು ವರ್ಷ ಮೇಲೆ ಇರ್ಬೇಕು ಅಂತ, ಅದು ಯಾವ ರೀತಿ ತರಬೇತಿ ಕೊಡ್ತೀರಾ ಸರ್ ನೀವು?
ಹಾ, ರೇಖಿದು ಸುಮಾರು ನಾಲ್ಕು ಲೆವೆಲ್ ಇದೆ. First level, second level, third level.
ಹ್ಮ್ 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 ಎಷ್ಟೆಷ್ಟ್ ದಿನ ಬೇಕು ಒಂದೊಂದ್ ಒಂದೊಂದ್ ಲೆವೆಲ್ಗೆ?
ತುಂಬಾ ಜನ ಇಲ್ಲಿ ಫಸ್ಟ್ ಸೆಕೆಂಡ್ ಎರಡು ಒಟ್ಟಾಗಿ ಕೊಡ್ತಾರೆ, ಆದ್ರೆ ಆ ತರ ಕೊಡಬಾರ್ದು.
ಹ್ಮ್ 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 ಹ್ಮ್
ಈಗ ಒಂದನೇ ಕ್ಲಾಸ್ ಆದ್ಮೇಲೆ ಎರಡನೇ ಕ್ಲಾಸ್ ಕಲಿಬೇಕು, ಎರಡನೇ ಕ್ಲಾಸ್ ಆದ್ಮೇಲೆ ಮೂರನೇ ಕ್ಲಾಸ್ ಕಲಿಬೇಕು. ಆ ತರ ಮೊದಲನೇ ದೀಕ್ಷೆ ಆದ್ಮೇಲೆ ಎರಡನೇ ದೀಕ್ಷೆ ಆ ಅಂತರ ಒಂದ್ ಮೂರ್ ತಿಂಗಳಾದ್ರೂ ಇರ್ಬೇಕು. ಮೂರ್ ತಿಂಗಳು ಇದ್ರೇನೆ ಸಾಧನೆ ಮಾಡೋದಕ್ಕೆ ನಮ್ಗೆ ಅದ್ರ ಬಗ್ಗೆ ತಿಳ್ಕೊಳೋದಕ್ಕೆ ಒಂದು ಯಾವತ್ತ ಇದಿರುತ್ತೆ.
ಹ್ಮ್ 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 ಓ ಹ್ಮ್
ಮೂರ್ ಮೂರ್ ತಿಂಗಳು ಗ್ಯಾಪ್ ಇರ್ಬೇಕು ಪ್ರತಿ ಒಂದು ದೀಕ್ಷೆಗೆ ಲೆವೆಲ್ಗೆ.
ಅಂದ್ರೆ ಒಂದ್ ದೀಕ್ಷೆಗೆ ಆ ಪರ್ ಅವರ್ ಅಥವಾ ಪರ್ ಡೇ ಒನ್ ಡೇನ ಬೇಕಾ?
ಹಾ, ಒಂದು ಎರಡು ಅವರ್ ಸಾಕಮ್ಮ, ಅದು ಕಲ್ತ್ಕೊಳಕ್ಕೆ ಎರಡು ಅವರ್ ಸಾಕು.
ಹೌದು.